ಜೈ ಭಾರತ್ ಜೈ ಕರ್ನಾಟಕ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ನಾಲ್ಕನೇ ಸಿಂಹ ಸಾಯ್ ಕುಮಾರ್ ಮತ್ತೊಮ್ಮೆ ಮೋದಿ ಸರ್ಕಾರ ದೇಶದ ಅಭಿವೃದ್ಧಿಗೆ ಮೋದಿ ದೇಶದ ಭದ್ರತೆಗೆ ಮೋದಿ ದೇಶ ಭಕ್ತಿಗೆ ಮೋದಿ ದೇಶ ಸೇವೆಗೆ ಮೋದಿ ಸೊ ಪ್ಲೀಸ್ ವೋಟ್ ಫಾರ್ ನರೇಂದ್ರ ಮೋದಿ ಬಂಧುಗಳೇ ನಾಳೆ ಶುಕ್ರವಾರ ಏಪ್ರಿಲ್ ಇಪ್ಪತ್ತಾರು ನಮ್ಮ ಕರ್ನಾಟಕದಲ್ಲಿ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಪರಿವಾರದ ಎನ್ ಅಭ್ಯರ್ಥಿಗಳಿಗೆ ನಿಮ್ಮ ಪವಿತ್ರವಾದ ಮತವನ್ನು ಹಾಕಿ ಗೆಲ್ಲಿಸಬೇಕು ಅಂತ ನಿಮ್ಮನ್ನೆಲ್ಲ ಬೇಡ್ಕೋತಾ ಇದ್ದೀನಿ ಪ್ಲೀಸ್ ವೋಟ್ ಫಾರ್ ಜೆ ಡಿ ಎಸ್ ವೋಟ್ ಫಾರ್ ಬಿಜೆಪಿ ವೋಟ್ ಫಾರ್ ಎನ್ ಡಿ ಶ್ರೀರಾಮ್ ಜೈ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ